ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮೈಸೂರು ದಸರಾ ಉದ್ಘಾಟಿಸಲು ಬೂಕರ್ ಪ್ರಶಸ್ತಿ ಪುರಸ್ಕೃತೆ ಭಾನು ಮುಷ್ತಾಕ್ ಅವರಿಗೆ ಆಹ್ವಾನ ನೀಡಿರುವುದು ಖಂಡನೀಯ ಎಂದು ಎಂಎಲ್ಸಿ ಪಿ.ಎಚ್. ಪೂಜಾರ್ ಅವರು ಹೇಳಿದ್ದಾರೆ. ಬಾಗಲಕೋಟೆ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಭಾನು ಮುಷ್ತಾಕ್ ಅವರನ್ನು ಸಾಹಿತಿಯಾಗಿ, ಕನ್ನಡತಿಯಾಗಿ ಗೌರವಿಸುವೆ. ಕನ್ನಡ ಸಾಹಿತ್ಯಕ್ಕೆ ಅವರ ಕೊಡುಗೆ ಅಪಾರವಾಗಿದೆ. ಅವರೊಬ್ಬ ಎಡಪಂಥೀಯ ಧೋರಣೆಯವರಾಗಿದ್ದು, ಅವರ ಮನೋಭಾವ ಮೈಸೂರು ದಸರಾ ಹಬ್ಬದ ವಿಧಿವಿಧಾನಗಳಿಗೆ ಹೊಂದಿಕೆಯಾಗದು. ಸರ್ಕಾರ ಅವರನ್ನು ಆಹ್ವಾನಿಸಿದ್ದು ತಪ್ಪು ಎಂದರು. ಇನ್ನು ಧರ್ಮಸ್ಥಳ ಪ್ರಕರಣ, ಧರ್ಮಸ್ಥಳಕ್ಕೆ ಬಿಜೆಪಿ ಯಾತ್ರೆ, ಯುಕೆಪಿ ವಿಷಯ ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದರು. ವರದಿ ರಿಜ್ವಾನ್ ಹವಾಲ್ದಾರ್, ವಿವ ನ್ಯೂಸ್ ಕನ್ನಡ.
ಮೈಸೂರು ದಸರಾ ಅಪ್ಪ ಅಂತಾರೆ, ಚಾಮುಂಡೇಶ್ವರಿ ನಾಡ ದೇವತೆ ಅಂತ ನಾವೆಲ್ಲ ಆರಾಧನೆ ಮಾಡ್ತಾ ಇದ್ವಿ. ಧಾರ್ಮಿಕ ವಿಧಿ ವಿಧಾನದಿಂದ ಅಲ್ಲಿ ಪೂಜೆ ಪುನಸ್ಕಾರ ಸಲ್ಲಿಸ್ತಾ ಇದ್ದಂತ ಅಲ್ಲಿ ಈ ಮುಸ್ಲಿಮ್ರೊಬ್ಬರು ಮುಖಂಡ, ಅವ್ರ ಬಗ್ಗೆ ಅಪಾರ ಗೌರವ. ಬೂಕರ್ ಪ್ರಶಸ್ತಿ ತಗೊಂಡು ನಮ್ಮ ರಾಜ್ಯದಲ್ಲಿ ಇಲ್ಲ, ಎಂಥ ಗೌರವ ಕೊಟ್ಟರು ಕಡಿಮೆನೇ ಅವರಿಗೆ. ಆ ಸಾಹಿತಿಗಳಾಗಿ ಕರೆಯುವಂಥದ್ದು ಬೇರೆ, ಅಲ್ಲಿ ಧಾರ್ಮಿಕ ವಿಧಿ ವಿಧಾನಗಳಾಗುವಂಥದ್ದು ಅದು ಮೈಸೂರು ಮಹಾರಾಜದಿಂದ ಬಂದಂಥದ್ದು, ತಲೆ ತಲಾಂತರ 100 200 400-500 ವರ್ಷಗಳಿಂದ ಬಂದಂಥದ್ದು ಧಾರ್ಮಿಕ ಕಾರ್ಯಕ್ರಮ ಅದು. ಆಮೇಲೆ ಸರ್ಕಾರ ಸುಪರ್ದಿಗೆ ತಗೊಳ್ಳುವಂಥ ಕಾರ್ಯಕ್ರಮ ಆಗಿದೆ ಇತ್ತೀಚಿನ ವರ್ಷಗಳಲ್ಲಿ. ಸ್ವಾತಂತ್ರ್ಯ ಬಂದ ನಂತರ ಮೊದಲು ಮೈಸೂರು ಮಹಾರಾಜ ಆಚರಣೆ ಮಾಡ್ತಿದ್ರು, ಧಾರ್ಮಿಕ ವಿಧಿ ವಿಧಾನ ಪೂಜೆ ಪುನಸ್ಕಾರ ಪದ್ಧತಿ ಪ್ರಕಾರ ಆಚರಣೆ ಮಾಡ್ತಿದ್ರು. ಈಗ ನಾವು ಯಾರನ್ನ ಕರೆಸ್ತಾ ಇದ್ದೀವಿ ಅಲ್ಲಿ ಗೆಸ್ಟ್ ಅಂತ ತಿಳ್ಕೊಂಡು, ಅವರು ಒಂದು ಸಮುದಾಯಕ್ಕೆ ಸೇರಿದಂಥವ್ರು, ಒಂದು ಮತಕ್ಕೆ ಸೇರಿದಂಥವ್ರು. ಅವರು ಈ ಧಾರ್ಮಿಕ ವಿಧಿ ವಿಧಾನ ಈ ಕ್ರಿಯೆಗಳಲ್ಲಿ ನಂಬಿಕೆ ಇರ್ಲಾರ್ದಂಥ ಕಾರಣಕ್ಕೆ ಅವ್ರು ಮಾಡಿದ್ದು ತಪ್ಪು ಅನ್ನುವಂಥದ್ದು ಆಗ್ರಹ ಇವತ್ತು ನಾನಾದ್ರೂ ಮಾಡ್ತಾ ಇದ್ದೀನಿ.
ಸರ್, ಮತಕ್ಕೆ ಸೇರ್ಕೊಂಡು
ನಮ್ಮವರವರು, ನಮ್ಮ ದೇಶದವರವರು, ನಮ್ಮ ದೇಶದ ಪ್ರಜೆಗಳವರು, ಎಲ್ಲರೂ ನಮ್ಮ ದೇಶದವರ, ನಮ್ಮ ದೇಶದ ಇಡೀ ಸಮುದಾಯಗಳೆಲ್ಲ ಸೇರಿ ಹಿಂದೂಸ್ತಾನ ಇದೆ ಇವತ್ತು ದಿವಸ. ಒಂದು ಧರ್ಮ, ಒಂದು ಆಚರಣೆ, ಒಂದು ಮತ, ಒಂದು ಪಂಗಡ ಅಂತಲ್ಲ, ನಮ್ಮ ದೇಶ ಎಂಥವ್ರು ಎಲ್ಲರೂ ಸೇರ್ಕೊಂಡು ಎಷ್ಟೋ ತಲೆತಲಾಂತರ ಅತಿಕ್ರಮಣ ಆಕ್ರಮಣ ಆಗ್ತಾ ಬಂದಿದ್ರು. ಇವತ್ತು ಭಾರತ ಸದೃಢವಾಗಿ ಉಳಿದಿದೆ. ಕಾರಣಪ್ಪ ಅಂದ್ರೆ ಧರ್ಮ ಸಹಿಷ್ಣುತೆ ಇಲ್ಲಲ್ಲಿ ನರನಾಡಿಗಳು ಪ್ರತಿಯೊಬ್ಬರು ವ್ಯಕ್ತಿಯಲ್ಲಿ ಬಂದಿದೆ. ಅದಕ್ಕೆಲ್ಲರೂ ಆರಾಮಾಗಿ ಶಾಂತ ರೀತಿ ಇದೆ. ದೇಶ ಅತ್ಯಂತ ಶಾಂತಿಯುತ ಜೀವನ ನಡೆಸುವಂತ ದೇಶ ಯಾವ್ದಿತ್ತಂದ್ರೆ ಭಾರತನ ಮೊದಲಿಂದ ಹಿಡ್ಕೊಂಡು ಮತದ ಆಸೆಗಾಗಿ ವಿಘಟಿತ ಶಕ್ತಿಗಳಿಗೆ ಅವಕಾಶ ಕೊಡುವಂತದ್ದು, ಕುಮ್ಮಕ್ಕು ಕೊಡುವಂತ ಕೆಲಸ ಈ ಕಾಂಗ್ರೆಸ್ ಎಲ್ಲೆಲ್ಲಿದೆ ಆ ಸರ್ಕಾರಗಳಿಂದ ಆಗ್ತಾ ಬಂದಿದೆ. ಅದನ್ನು ಖಂಡಿಸುವಂತದ್ದು. ನಮ್ಮ ಬಂಧು ಬಾಂಧವರೇನೇ ಅರಬಸ್ತಾನ, ಎಲ್ಲೇ ಪಾಕಿಸ್ತಾನ ಅಥವಾ ಅರೇಬಿಯಾದಿಂದ ಬಂದಂಥವ್ರು ನಮ್ಮ ಬಂಧುಗಳು ಅವರೆಲ್ಲರೂ. ಅವರೆಲ್ಲರೂ DNA ಭಾರತದ್ದೇ ಅದಕ್ಕೆ.